ಎಲ್ಲರಿಗೂ ಶರಣ್ರಿ. ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಶೇಂಗಾ ಚಟ್ನಿ, ಮೊಸರ, ಆಹಾ, ನೆನೆಸ್ಕೊಂಡ್ರೆ ಬಾಯಾಗ ನೀರು ಬರತೈತಲ್ರಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ರೀ. ಹಂಗಂದ್ರೆ ನಾವು ಇವತ್ತಿನ ವಿಡಿಯೋದಾಗ ಗುಮ್ಮಟ ನಗರಿ ವಿಜಯಪುರನ ನೋಡ್ಕೊಂಡು ಬರೋಣ ಬರ್ರಿ. ವಿಜಯಪುರ ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿರುವ ಒಂದು ಪ್ರಮುಖ ಜಿಲ್ಲೆಯಾಗಿದ್ದು, ತನ್ನ ಐತಿಹಾಸಿಕ ಮಹತ್ವ ಮತ್ತು ಸಾಂಸ್ಕೃತಿಕ ಪರಂಪರೆಯಿಂದ ಹೆಸರಾಗಿದೆ. ಈ ಜಿಲ್ಲೆ ಮೊದಲು ಬಿಜಾಪುರ ಎಂದು ಕರೆಸಿಕೊಳ್ಳುತ್ತಿತ್ತು. ಆದರೆ 2016ರಲ್ಲಿ ಸರ್ಕಾರ ಇದನ್ನು ವಿಜಯಪುರ ಎಂದು ನಾಮಕರಣ ಮಾಡಿತ್ತು. ಇದರರ್ಥ ವಿಜಯದ ನಗರ ಎಂದು. ಇತಿಹಾಸದಲ್ಲಿ ಆದಿಲ್ ಶಾಹಿ ಕಾಲದಲ್ಲಿ ವಿಜಯಪುರವು ದೊಡ್ಡ ಶಿಲ್ಪಕಲಾ ಕೇಂದ್ರವಾಗಿತ್ತು. ವಿಜಯಪುರ ಜಿಲ್ಲೆ ಮಹಾರಾಷ್ಟ್ರದ ಗಡಿಗೆ ಸಮೀಪವಿದ್ದು, ಉತ್ತರದ ಕಡೆ ಬಾಗಲಕೋಟೆ ಜಿಲ್ಲೆ, ದಕ್ಷಿಣದ ಕಡೆ ಧಾರವಾಡ ಮತ್ತು ಗದಗ ಜಿಲ್ಲೆಗಳು, ಪಶ್ಚಿಮದಲ್ಲಿ ಬೀದರ ಮತ್ತು ಗುಲ್ಬರ್ಗ ಜಿಲ್ಲೆಗಳಿವೆ. ಕೃಷಿ ಪ್ರಧಾನ ಜಿಲ್ಲೆಯಾಗಿರುವ ವಿಜಯಪುರದಲ್ಲಿ ಮುಖ್ಯವಾಗಿ ಬಾಳೆಹಣ್ಣು, ದ್ರಾಕ್ಷಿ, ಜೋಳ ಬೆಳೆಯುತ್ತಾರೆ. ವಿಜಯಪುರ ಜಿಲ್ಲೆ 10ನೇ ಶತಮಾನದಲ್ಲಿ ಕಲಚೂರಿ ಮತ್ತು ಚಾಳುಕ್ಯರ ಆಡಳಿತದಲ್ಲಿತ್ತು. ನಂತರದಲ್ಲಿ ಆದಿಲ್ ಶಾಹಿ ವಂಶವು ಇಲ್ಲಿ ರಾಜಧಾನಿ ಸ್ಥಾಪಿಸಿ ಬೃಹತ್ ದುರ್ಗಗಳು, ಮಸೀದಿಗಳು, ಸ್ಮಾರಕಗಳು, ಪ್ಯಾಲೇಸ್ಗಳು ಕಟ್ಟಿಸಿದರು. ಗೋಲಗುಮ್ಮಟ, ಇಬ್ರಾಹಿಂ ರೋಜಾ, ಅಸಂ ಮಹಲ್ ಹೀಗೆ ಇತಿಹಾಸದ ಪ್ರಸಿದ್ಧ ಸ್ಮಾರಕಗಳು ಈ ನಗರದಲ್ಲಿವೆ. ವಿಜಯಪುರ ಒಂದು ಸಾಂಸ್ಕೃತಿಕ ವಸತಿ ಕೇಂದ್ರವಾಗಿ ಪರಿಣಮಿಸಿದೆ. ಇಲ್ಲಿ ಹಲವಾರು ಜಾತ್ರೆಗಳು, ಉತ್ಸವಗಳು ನಡೆಯುತ್ತವೆ. ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಜೈನರು ಸಾಮರಸ್ಯದಿಂದ ಬದುಕುತ್ತಿರುವ ಸ್ಥಳವಾಗಿದೆ. ಶರಣ ಸಾಹಿತ್ಯ ಮತ್ತು ವಚನ ಸಾಹಿತ್ಯದ ಪ್ರಭಾವ ಇಲ್ಲಿ ಸಾಕಷ್ಟಿದೆ. ಕೆಲವೊಂದು ಪ್ರಸಿದ್ಧ ದೇವಾಲಯಗಳು ಈ ಜಿಲ್ಲೆಯಲ್ಲಿವೆ. ಕೂಡಲ ಸಂಗಮ, ಬಸವಣ್ಣ ದೇವಸ್ಥಾನಗಳಿವೆ. ಇತ್ತೀಚಿನ ವರ್ಷಗಳಲ್ಲಿ ವಿಜಯಪುರ ನಗರ ಹಾಗೂ ಜಿಲ್ಲೆಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳು, ಆಸ್ಪತ್ರೆಗಳು, ರಸ್ತೆ ಸಂಪರ್ಕ, ಕೃಷಿ ತಂತ್ರಜ್ಞಾನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡುಬಂದಿದೆ. ವಿಜಯಪುರದ ಕರ್ನಾಟಕ ಇಂಜಿನಿಯರಿಂಗ್ ಕಾಲೇಜ್, ವೈದ್ಯಕೀಯ ಕಾಲೇಜ್ಗಳು, ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಹಾಗೂ ದ್ರಾಕ್ಷಿ ಸಂಶೋಧನಾ ಕೇಂದ್ರಗಳು ವಿಶೇಷವಾಗಿವೆ. ವಿಜಯಪುರ ಪ್ರವಾಸಿಗರಿಗೆ ಮಹತ್ವಪೂರ್ಣ ಸ್ಥಳವಾಗಿದೆ. ಗೋಲಗುಮ್ಮಟ ಒಂದು ವಿಶಾಲ ಗಂಭೀರ ಗುಮ್ಮಟ. ಇಬ್ರಾಹಿಂ ರೋಜಾ ತಾಜ್ ಮಹಲ್ಗೆ ಹೋಲಿಕೆಯ ಸ್ಮಾರಕ. ಬಾರಾ ಕಮಾನ್, ಜುಮ್ಮಾ ಮಸೀದಿ, ಸಂಗೀತ್ ಮಹಲ್, ಬೇಗಂ ತಲಾಬ್, ಶಿವಗಿರಿ ಇಲ್ಲಿನ ಪ್ರಮುಖ ಆಕರ್ಷಣೆಗಳು. ಬಿಡುವು ಮಾಡಿಕೊಂಡು ಒಮ್ಮೆ ನೋಡ ಬನ್ನಿ ಗುಮ್ಮಟ ನಗರಿ ವಿಜಯಪುರವನ್ನ. ಎಲ್ಲರಿಗೂ ಶರಣು ಶರಣಾರ್ಥಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.